ಸರ್ವರಿಗೂ ಶರಣು ಶರಣಾರ್ಥಿ. ಸುಭಾಷ್ ಪತ್ರಿಜಿಯವರ ವಾಣಿ. ದೇಹವು ದೇವಾಲಯ. ನಾವು ದೇವರು, ನಮ್ಮ ಮಕ್ಕಳು ದೇವರು, ಹಿರಿಯರು ದೇವರು, ಮಾನವರೆಲ್ಲರೂ ದೇವರು, ಪ್ರಾಣಿ ಪಕ್ಷಿ ಎಲ್ಲರೂ ದೇವರು. ನಾವು ಧ್ಯಾನ ಮಾಡಬೇಕು, ಧ್ಯಾನ ಮಾಡಿಸಬೇಕು, ಧ್ಯಾನ ಹೇಳಬೇಕು. ಸುಭಾಷ್ ಪತ್ರಿಜಿಯವರಿಗೆ ಚಪ್ಪಾಳೆ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನ್ನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ, ಇದು ಕಾರಣ ಲಿಂಗ ಸಲವನರಿದವನೇ ಕುಲಜನು. ಅಂದ್ರೆ ಬಸವಣ್ಣವ್ರು ಏನು ಹೇಳ್ತಾರೆ ಅಂದ್ರೆ, ಇಲ್ಲಿ ಜಾತಿ ಮತ ಪಂಥ ಭೇದವಿಲ್ಲ. ಸುಭಾಷ್ ಪತ್ರಿಜಿಯವರು ಭೀ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ, ಜಾತಿ ಬಗ್ಗೆ ಯಾರು ಕೇಳಕ್ ಹೋಗ್ಬೇಡ್ರಿ, ನೀವೇನು ಕೇಳೋದ, ನಿಮ್ಗೆ ಎಷ್ಟು ದಿನ ಧ್ಯಾನ ಆಯಿತು, ನಿಮ್ಗೆ ಧ್ಯಾನ ಹೆಚ್ಚತ್ತದ, ನೀವು ಧ್ಯಾನ ಮಾಡ್ರಿ, ಧ್ಯಾನ ಕಲಿಸ್ರಿ ಅಂತ ಹೇಳ್ತಾರೆ. ಬಸವಣ್ಣವರು ಕೂಡ ಅದೇ ಹೇಳ್ತಾರೆ. ಕಾಸಿದವರು ಕಮ್ಮಾರಾದರು, ಬೀಸಿದವರು ಮಡಿವಾಳಾದರು, ಹಾಸನಿಕ್ಕಿ ಸಾಲಿಗನಾದರು. ಅಂದ್ರೆ ಅರ್ಬಿ ಹೊಲ್ದವ ಮಡಿವಾಳ ಆದ, ಮತ್ತು ಹಾಸನಿಕ್ಕಿ ಅಂದ್ರೆ ಬಂಗಾರ ದುಕಾನ್ದವ ಬಂಗಾರ ಮಾಡು ಬಂಗಾರ ದುಕಾನ್ ಅಂತ ತಿಳ್ಕೊರಿ. ಮತ್ತು ಲಿಂಗ ಸಲವನರಿದವನೇ, ಅಂಗಗಳೆಲ್ಲ ಲಿಂಗಗಳಾದವು ಅಂದ್ರೆ ಅದೊಂದು ಸಲ ಆಯಿತು, ಧ್ಯಾನ ಅದು ಒಂದು ಸಲ ಆಯಿತು. ಅದಕ್ಕೆ ಕುಲಜನು ಕುಲಜನು ಅಂತ ಅಂದ್ರೆ ಕುಲ ಎಣಿಸಬಾರ್ದು, ನಾವೆಲ್ಲ ಮಾನವರು. ಕುಲ ಕುಲವೆಂದು ಹೊಡೆದಾಡಿದರಣ್ಣ ಕುಲಕ್ಕೆ ನೆಲೆ ಬರಲಿಲ್ಲ ಅಂತ ಕನಕದಾಸರು ಹೇಳ್ಯಾರ, ಸಂತರು ಹೇಳ್ಯಾರ, ಸೂಫಿಗಳು ಹೇಳ್ಯಾರ. ಅದೇ ರೀತಿ ಎಲ್ಲರಿಗೂ ಶರಣು ಶರಣಾರ್ಥಿ.